ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರ ಶನಿಭ್ಯಶ್ಚ ರಾಹುಕೇತುವೇ ಕುರ್ವಂತು ಸರ್ವೇ ಮಮ ಸುಪ್ರಭಾತಂ. ಶ್ರೀ ಗುರುಭ್ಯೋ ನಮಃ. ಹರಃ ಓಂ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ತಮಗೆಲ್ಲರಿಗೂ ಕೂಡ ಶನಿವಾರದ ಶುಭೋದಯ. ಪರಮಾತ್ಮ ಆಯುರ ಆರೋಗ್ಯ ಐಶ್ವರ್ಯವನ್ನು ಕೊಟ್ಟು ಕಾಪಾಡಲಿ ಅಂತ ಬೇಡಿಕೊಳ್ತಾ ಹನ್ನೆರಡು ರಾಶಿಗಳ ಫಲವನ್ನು ತಿಳ್ಕೊಳ್ತಕ್ಕಂಥ ಸಮಯ. ಹಾಗೆ ಇವತ್ತಿನ ದಿನ ಮುಖ್ಯವಾಗಿ ಶನಿವಾರ ಪೌರ್ಣಮಿ ಇರ್ತಕ್ಕಂಥ ಸಮಯ. ಕಷ್ಟಗಳನ್ನು ದೂರ ಮಾಡ್ಕೋಬೇಕು, ದಾಂಪತ್ಯದಲ್ಲಿ ಬರ್ತಕ್ಕಂಥ ಸಮಸ್ಯೆಗಳನ್ನು ದೂರ ಮಾಡ್ಕೋಬೇಕು, ಅನೇಕ ರೀತಿಯಾದಂಥ ವ್ಯಾಧಿಗಳನ್ನು ದೂರ ಮಾಡ್ಕೋಬೇಕು ಅಂದರೆ ಖಂಡಿತವಾಗಿ ಈ ಅವಕಾಶಗಳನ್ನು ಉಪಯೋಗಿಸ್ಕೊಳ್ಳಿ. ಇವತ್ತು ಆರಿದ್ರ ನಕ್ಷತ್ರ ಇರ್ತಕ್ಕಂಥ ದಿನ, ಶನಿವಾರ ಆರಿದ್ರ ನಕ್ಷತ್ರ, ಅದರಲ್ಲೂ ಹುಣ್ಣಿಮೆ ಬಂದಾಗ ಖಂಡಿತವಾಗಿ ಬಹಳ ವಿಶೇಷವಾಗಿರ್ತಕ್ಕಂಥ ಫಲಲಭ್ಯತೆ ಆಗುತ್ತೆ. ಕಷ್ಟಗಳಿಗೆ ಮುಕ್ತಿ, ದಾಂಪತ್ಯದಲ್ಲಿ ವಿರಸ. ಆರಿದ್ರ ನಕ್ಷತ್ರ ನಾನು ಪ್ರತಿ ಸತಿ ಹೇಳ್ತಾ ಇರ್ತೀನಿ, ದಾಂಪತ್ಯದಲ್ಲಿ ವಿರಸಗಳು ಜಾಸ್ತಿ ಇರ್ತದೆ ಆರಿದ್ರ ನಕ್ಷತ್ರದಲ್ಲಿ, ಗೊತ್ತಿರ್ಬೇಕು ನಿಮ್ಗೆ. ನಾನು ಅದನ್ನೇ ಸಪರೇಟ್ ಒಂದು ಎಪಿಸೋಡೇ ಮಾಡಿಬಿಟ್ಟಿದ್ದೀನಿ. ಯಾವುದೋ ಕಾರಣಗಳ ಅಂತರಿಂದ ಅಥವಾ ಬಾಧಕಾಧಿಪತಿಯ ಸಮಸ್ಯೆಯಿಂದ ಆಗಿರ್ಬೋದು. ಒಟ್ಟಾರೆಯಾಗಿ ಆರಿದ್ರ ನಕ್ಷತ್ರಕ್ಕೆ ದಾಂಪತ್ಯದ ವಿರಸಗಳು ಖಂಡಿತ ಇದ್ದೇ ಇರ್ತದೆ. ನಾವು ಎಷ್ಟೇ ಅನಲೈಸಿಸ್ ಮಾಡಿಕೊಂಡ್ರು ಎಲ್ಲೋ ಬೆರಳೆಣಿಕೆಯಷ್ಟು ಜನದಲ್ಲಿ ಸಾಂಸಾರಿಕ ಜೀವನ ಚೆನ್ನಾಗಿರುತ್ತೆ ಬಲವಿದ್ದಾಗ, ಸಪ್ತಮ ಬಲವಿದ್ದಾಗ. ಅಲ್ಲೂ ಕೂಡ ಸಪ್ತಮ ನೋಡಿ, ನಾವು ಲಗ್ನವನ್ನು ತಗೊಂಡ್ರೆ ಬಾಧಕಾಧಿಪತಿ ಆಗಿರ್ತಕ್ಕಂಥದ್ದು ಗುರು. ಅಫ್ಕೋರ್ಸ್ ನೀವು ದ್ವಿಸ್ವಭಾವ ಲಗ್ನಗಳನ್ನು ನೋಡ್ಕೊಂಬಂದಾಗ ಅದೊಂದು ಎಕ್ಸ್ಪ್ಲೈನ್ ಮಾಡ್ತೀನಿ ನಿಮಗೆ. ಇಲ್ಲಿ ಈ ದಿನ ನಾವು ಮಾಡ್ತಕ್ಕಂಥ ಏಕೈಕ ಕಾರ್ಯ ಖಂಡಿತವಾಗಿ ನಿಮಗೆ ವಿಶೇಷವಾಗಿರ್ತಕ್ಕಂಥ ಫಲಗಳನ್ನು ಕೊಡುತ್ತೆ. ಕೊನೆಯ ಭಾಗದಲ್ಲಿ ನಾನು ತಿಳಿಸ್ಕೊಡ್ತೇನೆ. ಮೊದಲು ಪಂಚಾಂಗ ಶ್ರವಣವನ್ನು ಮಾಡೋಣ. ಶನಿವಾರ ಹುಣ್ಣಿಮೆ ತಿಥಿ, ಶುಕ್ಲ ಪಕ್ಷ, ಇಂದ್ರ ಯೋಗ ಇರ್ತಕ್ಕಂಥ ಸಮಯ, ಭವ ಹಾಗೆ ಬಾಳವಕರ್ಣ ಇರ್ತಕ್ಕಂಥದ್ದು. ಚಂದ್ರ ಆರಿದ್ರಾ ನಕ್ಷತ್ರ ಮಿಥುನ ರಾಶಿಯಲ್ಲಿ ಸ್ಥಿತವಾಗಿದ್ದಾನೆ. ಹಾಗೆ ಇವತ್ತಿನ ಕಾಲಮಾನವನ್ನು ನೋಡೋದಾದ್ರೆ ರಾಹುಕಾಲ ಒಂಬತ್ತು ಗಂಟೆ ಮೂವತ್ನಾಲ್ಕು ನಿಮಿಷದಿಂದ ಹತ್ತು ಗಂಟೆ ಐವತ್ತೊಂಬತ್ತು ನಿಮಿಷದವರೆಗೂ, ಯಮಗಂಡ ಕಾಲ ಮಧ್ಯಾಹ್ನ ಒಂದು ಗಂಟೆ ಐವತ್ತು ನಿಮಿಷದಿಂದ ಮೂರು ಗಂಟೆ ಹದಿನೈದು ನಿಮಿಷದವರೆಗೂ, ಗುಳಿಕ ಕಾಲ ಬೆಳಗ್ಗೆ ಆರು ಗಂಟೆ ನಲವತ್ನಾಲ್ಕು ನಿಮಿಷದಿಂದ ಎಂಟು ಗಂಟೆ ಒಂಬತ್ತು ನಿಮಿಷದವರೆಗೂ. ಹಾಗೆ ಇವತ್ತಿನ ದುಷ್ಟ ಮುಹೂರ್ತವನ್ನು ನೋಡೋದಾದರೆ ಬೆಳಗ್ಗೆ ಏಳು ಗಂಟೆ ಹದಿನಾಲ್ಕು ನಿಮಿಷದಿಂದ ಏಳು ಗಂಟೆ ಐವತ್ತೈದು ನಿಮಿಷದವರೆಗೂ. ಹಾಗೆ ಕಂಟಕ ಮೃತ್ಯುದೋಷ ಇರ್ತಕ್ಕಂಥದ್ದು ಮಧ್ಯಾಹ್ನ ಹನ್ನೆರಡು ಗಂಟೆ ನಾಲ್ಕು ನಿಮಿಷದಿಂದ ಹನ್ನೆರಡು ಗಂಟೆ ನಲವತ್ತಾರು ನಿಮಿಷ ಮಧ್ಯಾಹ್ನದವರೆಗೂ. ಇಲ್ಲಿ ಉತ್ತಮ ಸಮಯವಲ್ಲ.
ಹಾಗಾಗಿ ದ್ವಾದಶ ರಾಶಿಗಳ ಈ ದಿನದ ಫಲಾನುಫಲಗಳು ಹೇಗಿರುತ್ತೆ ನೋಡ್ಕೊಂಬರೋಣ. ಚಂದ್ರ ಮಿಥುನ ರಾಶಿ ಆರಿದ್ರಾದಲ್ಲಿ ಕೂತಿದ್ದಾನೆ. ಮೊದಲು ಮೇಷರಾಶಿಯವರ ಫಲ ನೋಡಿ. ಮೇಷರಾಶಿಯವರಿಗೆ ಮ್ಯಾಕ್ಸಿಮಮ್ ಈ ದಿನ ಲಾಭದ ದಿನವಾಗಿ ಪರಿಣಾಮವನ್ನು ಬೀರುತ್ತೆ. ಬಟ್ ಸಹೋದರರ ವಿಚಾರದಲ್ಲಿ ಸ್ವಲ್ಪ ಜಾಗರೂಕರಾಗಿ ಲಾಭದ ದಿನವಾಗಿ ಪರಿಣಾಮವನ್ನು ಬೀರ್ತಕ್ಕಂಥದ್ದಿರುತ್ತೆ. ಮೇಷರಾಶಿಯವರಿಗೆ ಖಂಡಿತ ಒಂದು ರೀತಿಯಾಗಿ ಕಮಿಷನ್ ಆಧಾರಿತ ವಿಚಾರದಲ್ಲಿ ಲಾಭ ಬರ್ತದೆ. ಹಾಗೆ ಕ್ರಿಯೇಟಿವಿಟಿಯಲ್ಲಿ ಲಾಭ ಬರ್ತಕ್ಕಂಥದ್ದು ಇರ್ತದೆ. ಒಂದು ರೀತಿ ಸ್ಪೋರ್ಟಿವ್ ಡೇ ಕೂಡ ಈ ಮೇಷರಾಶಿಯಲ್ಲಿರ್ತಕ್ಕಂಥವ್ರಿಗೆ. ವ್ಯಾಪಾರ ವೃದ್ಧಿಗಳು ಚೆನ್ನಾಗಿರುತ್ತೆ. ಬಟ್ ಒನ್ ಥಿಂಗ್, ಸ್ವಲ್ಪ ಮಟ್ಟಿಗೆ ನಷ್ಟವನ್ನು ಕೊಡುತ್ತೆ. ನಷ್ಟವನ್ನು ತಪ್ಪಿಸ್ಕೊಳ್ಳಿಕ್ಕೋಸ್ಕರ ಮೇಷರಾಶಿಯಲ್ಲಿರ್ತಕ್ಕಂಥವ್ರು ಅಂಗವಿಕಲರಿಗೆ ನಿಮ್ಮ ಕೈಲಾದ ಸಹಾಯ ಅಥವಾ ಶಿವನಿಗೆ ಕ್ಷೀರಾಭಿಷೇಕ ಅಥವಾ ಎಳ್ಳಿನ ಪದಾರ್ಥಗಳನ್ನು ಹಂಚಿ, ಖಂಡಿತವಾಗಿ ಶುಭ ಆಗ್ತದೆ, ಒಳ್ಳೆಯದಾಗುತ್ತೆ. ಹಾಗೆ ವೃಷಭ ರಾಶಿಯವ್ರಿಗೆ ಖಂಡಿತ ಅಧಿಕಾರದಲ್ಲಿ ಮೇಲುಗೈ, ರಾಜಕೀಯದಲ್ಲಿ ಮೇಲುಗೈ ಸಾಧಿಸ್ತೀರಿ, ಧನ ಸಂಪಾದನೆ ಇರ್ತದೆ. ವಿದ್ಯಾರ್ಥಿ ವರ್ಗದವ್ರಿಗೆ ಹಾಗೂ ಯಾವುದೇ ಒಂದು ವರ್ಗದ ಒಂದು ಕೆಟಗರಿಯಲ್ಲಿರ್ತಕ್ಕಂಥವ್ರಿಗೆ ಅದ್ಭುತವಾಗಿರ್ತಕ್ಕಂಥ ಈ ದಿನ ಶುಭ. ವೃಷಭ ರಾಶಿಯವ್ರಿಗೆ ಖಂಡಿತ ಚೆನ್ನಾಗಿದೆ. ಹಾಗೆ ಮಿಥುನ ರಾಶಿಯವರ ಈ ದಿನದ ಫಲಾಫಲ ಆಗಿರ್ತಕ್ಕಂಥದ್ದು ನೋಡಿ. ಮಿಥುನ ರಾಶಿಯವರ ಈ ದಿನದ ಫಲಗಳನ್ನು ನಾವು ನೋಡೋದಾದ್ರೆ ಮ್ಯಾಕ್ಸಿಮಮ್ ಮಿಥುನ ರಾಶಿಯವರಿಗೂ ಕೂಡ ಈ ದಿನ ಶುಭತ್ವ ಇರ್ತಕ್ಕಂಥ ದಿನ. ಬಟ್ ಕೆಲಸದ ವಿಚಾರವಾಗಿ ಬದಲಾವಣೆಯನ್ನ ಅಪೇಕ್ಷೆಯನ್ನ ಮಾಡ್ತೀರಿ. ಹಾಗೆ ಸ್ವಲ್ಪ ಅಹಂ ಕೂಡ ಇರ್ತಕ್ಕಂಥ ದಿನ ಕೂಡ ಆಗುತ್ತೆ. ಬಟ್ ಕೆಲಸದ ವಿಚಾರಕ್ಕೆ, ರಾಜಕೀಯ ವಿಚಾರಕ್ಕೆ, ಹೆಸರು ಕೀರ್ತಿ ಪ್ರತಿಷ್ಠೆಯ ವಿಚಾರಕ್ಕೆ ಅತ್ಯಂತ ಶುಭದ ದಿನದಲ್ಲಿ ಮಿಥುನ ರಾಶಿಯವರಿಗೆ ಒಂದು ಕೂಡ. ಯಾರ್ಯಾರು ಮಿಥುನ ರಾಶಿಯಲ್ಲಿದ್ದೀರೋ ಆಯಾ ಕ್ಷೇತ್ರ ಫಲದ ಅನುಗುಣವಾಗಿ ತಾವು ಕೆಲಸದ ಸ್ಥಳದಲ್ಲಿ ಒಂದು ರೀತಿಯಾಗಿ ಶುಭವನ್ನು ನೋಡ್ತಕ್ಕಂಥದ್ದಿರುತ್ತೆ. ಬಟ್ ಆರೋಗ್ಯದಲ್ಲಿ ಸಣ್ಣ ಪುಟ್ಟ ಕಾಲುನೋವು, ಮತ್ತೊಂದು ಕೀಲು ಆ ಥರದ್ದೆಲ್ಲ ಕಾಣಿಸ್ಕೊಳ್ಳುತ್ತೆ. ಆರೋಗ್ಯದ ಬಗ್ಗೆ ಎಚ್ಚರ. ಬಟ್ ಅತಿಯಾಗಿ ಯಾರನ್ನು ನಂಬಬೇಡಿ ಈ ದಿನ, ಸ್ವಲ್ಪ ಜಾಗರೂಕತೆ. ಸ್ವಲ್ಪ ಅನ್ನೋನ್ ಪರ್ಸನ್ಗಳು ನಿಮಗೆ ಸಮಸ್ಯೆಯನ್ನು ಮಾಡ್ತಕ್ಕಂಥದ್ದು ಅಷ್ಟೇ ಇರುತ್ತೆ. ಅನ್ನೋನ್ ಪರ್ಸನ್ನಿಂದ ಸ್ವಲ್ಪ ಸಮಸ್ಯೆಗಳಾಗಬಹುದಾದ್ದರಿಂದ ಸ್ವಲ್ಪ ಜಾಗರೂಕತೆ. ವಿದ್ಯಾರ್ಥಿಗಳಿಗೆ ಒಂದು ಸಾಧಾರಣವಾಗಿರ್ತಕ್ಕಂಥ ದಿನ. ಹಾಗೆ ಕಟಕ ರಾಶಿಯವರು ಸ್ವಲ್ಪ ಜಾಗರೂಕರಾಗಿ, ಸ್ವಲ್ಪ ಪೆಟ್ಟು ಬೀಳ್ತಕ್ಕಂಥ ಸಂದರ್ಭಗಳು ಕೂಡ ಕಾಣುತ್ತೆ. ಸ್ವಲ್ಪ ಅನ್ನೆಸೆಸರಿಯಾಗಿ ವಾದ ವಿವಾದಗಳಿಗೆ ಇಳಿಬೇಡಿ. ಯಾವುದೇ ಕಾರಣಕ್ಕೂ ಕೂಡ ಅನ್ಯತಃ ಯಾರೊಟ್ಟಿಗೂ ಸಮಸ್ಯೆಯನ್ನು ಮಾಡ್ಕೊಳ್ಳದಲ್ಲೇ ಇರತಕ್ಕಂಥದ್ದು ಒಳ್ಳೆಯದು. ಕಟಕ ರಾಶಿಯಲ್ಲಿರ್ತಕ್ಕಂಥವ್ರು ತ್ರಯಂಬಕ ಮಂತ್ರವನ್ನು ಹೆಚ್ಚು ಪಠಣೆಯನ್ನು ಮಾಡಿ ಶುಭವಾಗುತ್ತೆ. ಹಾಗೆ ಸಿಂಹರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು. ಸಿಂಹರಾಶಿಯವರಿಗೆ ಖಂಡಿತವಾಗಿ ಒಂದು ರೀತಿಯಾಗಿ ಲಾಭದ ವಾತಾವರಣ ಬರುತ್ತೆ. ಅನ್ನೋನಾಗಿ ಹಣ ಬರ್ತಕ್ಕಂಥದ್ದು ತುಂಬ ಜಾಸ್ತಿ ಇದೆ. ನಿಗೂಢ ಕಾರ್ಯಗಳಲ್ಲಿ ಜಯವನ್ನು ಸಾಧಿಸ್ತೀರಿ ಕೂಡ.
ಸ್ವಲ್ಪ ಮಟ್ಟಿಗೆ ನಿಮಗೆ ಲಾಭದ ದಿನವಾಗಿ ಪರಿಣಾಮವನ್ನು ಬೀರುತ್ತೆ. ಯಾರ್ಯಾರು ಸಿಂಹರಾಶಿ ರಿಸರ್ಚಲ್ಲಿದ್ದೀರೋ ಅವ್ರಿಗೆಲ್ಲ ಭಾಳ ವಿಶೇಷವಾಗಿರ್ತಕ್ಕಂಥ ಫಲಗಳು ಜ ಲಭ್ಯತೆ ಇರುತ್ತೆ. ವಿದ್ಯಾರ್ಥಿಗಳಿಗೆ ಆಗಿರ್ಬೋದು ಶುಭತ್ವ ಇರ್ತಕ್ಕಂಥ ದಿನ, ಖಂಡಿತ ಶುಭದ ದಿನ, ಒಳ್ಳೆಯದಾಗಲಿ. ಕನ್ಯಾ ರಾಶಿಯ ಫಲಾಫಲ. ಕನ್ಯಾ ರಾಶಿಯವರಿಗೂ ಸಹಿತವಾಗಿ ಇದನ್ನು ವ್ಯಾಪಾರ ವಹಿವಾಟುಗಳಿಗೂ ಚೆನ್ನಾಗಿ ನಡೀತಕ್ಕಂಥದ್ದು ಇರ್ತದೆ. ಹಾಗೆ ಶತ್ರುವಿನ ಮೇಲೆ ಜಯವನ್ನು ಸಾಧಿಸ್ತಕ್ಕಂಥದ್ದು ಇರ್ತದೆ. ಕೋರ್ಟ್ ಕಚೇರಿ ವಿಚಾರದಲ್ಲಿ ಗೆಲುವು ಸಾಧಿಸ್ತದೆ. ದಾಂಪತ್ಯದಲ್ಲಿ ಸ್ವಲ್ಪ ಸಮಸ್ಯೆ ಬರಬಹುದು. ಇನ್ನು ಮಿಕ್ಕ ಎಲ್ಲ ವಿಚಾರಗಳು ಶುಭವನ್ನು ತರ್ತದೆ. ಹಾಗೆ ತುಲಾರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು, ಸ್ವಲ್ಪ ಸಾಲಬಾಧೆ ಕಾಡುತ್ತೆ. ಕೆಲಸದಲ್ಲಿ ಸೋಂಬೇರಿತನ ಉಂಟಾಗ್ತದೆ, ಲೇಸಿನೆಸ್ ಜಾಸ್ತಿ. ಹಣಕಾಸಿನ ವಿಚಾರ ಸ್ವಲ್ಪ ಹಿನ್ನಡೆಯನ್ನು ತರುತ್ತೆ. ವ್ಯಾಪಾರ ವಹಿವಾಟುಗಳು ಸಾಧಾರಣವಾಗಿರುತ್ತೆ. ಒಂದು ಸಾಧಾರಣವಾಗಿರ್ತಕ್ಕಂಥ ದಿನ ತುಲಾರಾಶಿಯವರಿಗೂ ಕೂಡ ಅಷ್ಟು ಉತ್ತಮತೆ ಇರೋದಿಲ್ಲ. ವಿದ್ಯಾರ್ಥಿ ವರ್ಗದವರೇ ಆಗಿರ್ಬೋದು, ವ್ಯಾಪಾರಸ್ಥರಿಗೂ ಒಂದು ಸಾಧಾರಣವಾಗಿ ನಡೀತದೆ. ವೃಶ್ಚಿಕ ರಾಶಿಯವರ ಫಲಾಫಲ ಹೇಗಿರ್ತಕ್ಕಂಥದ್ದು ನೋಡಿ. ವೃಶ್ಚಿಕ ರಾಶಿಯವರು ಭೂಮಿಯ ವಿಚಾರದಲ್ಲಿ ಮೋಸ ಹೋಗಬಹುದು, ಅಥವಾ ಅನ್ನೆಸೆಸರಿಯಾಗಿ ತಲೆಯಲ್ಲಿ ಏನೇನೋ ತುಂಬಿಕೊಂಡು ಟೆನ್ಷನ್ ಒಳಗಾಗ್ಬೋದು. ಬೇರೆಯವರನ್ನು ಅನುಮಾನ ದೃಷ್ಟಿಯಿಂದ ನೋಡ್ಬೋದು. ತಮ್ಮ ಮನಸ್ಥಿತಿಯನ್ನು ಕಂಟ್ರೋಲ್ ಇಟ್ಕೊಳ್ಳಿ, ಇಲ್ಲ ಅಂದ್ರೆ ನೆಮ್ಮದಿ ಕಳ್ಕೊಳ್ತೀರ. ವಾಹನಾದಿಗಳಿಂದ ಜಾಗರೂಕರಾಗಿರಬೇಕು. ತಲೆಗೆ ಪೆಟ್ಟು ಬೀಳ್ತಕ್ಕಂಥ ಅನಿವಾರ್ಯತೆ ಕಾಣುತ್ತೆ. ಹಾಗೆ ಹೆಚ್ಚು ತ್ರಯಂಬಕ ಮಂತ್ರವನ್ನು ಜಾಸ್ತಿ ಪಠಣೆ ಮಾಡಿ, ಶಿವನಿಗೆ ಕ್ಷೀರಾಭಿಷೇಕ ಅತಿ ಮುಖ್ಯ. ಹಾಗೆ ಧನುರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು ನೋಡಿ. ಧನುರಾಶಿಯವರಿಗೆ ಖಂಡಿತ ಒಂದು ರೀತಿಯಾಗಿ ಉಪಚಯ ಸ್ಥಾನದಲ್ಲಿ ರಾಹು, ಅಭಿವೃದ್ಧಿ ಕಾರ್ಯಗಳು, ಹಾಗೆ ಭೂಮಿಯ ವಿಚಾರದಲ್ಲಿ ಲಾಭ ಬರ್ತದೆ. ಹಾಗೆ ಸ್ವಲ್ಪ ಪ್ರಯಾಣದಿಂದ ಲಾಭ ಬರ್ತಕ್ಕಂಥದ್ದಿರುತ್ತೆ. ಕಮಿಷನ್ ಆಧಾರಿತ ವ್ಯಕ್ತಿಗಳಲ್ಲಿ ಲಾಭ ಬರ್ತಕ್ಕಂಥದ್ದು ಕೂಡ ಕಾಣಿಸುತ್ತೆ. ಖಂಡಿತ ಒಂದು ರೀತಿಯಾಗಿ ಧನುರಾಶಿಯವರಿಗೆ ಶುಭದ ಕಾಲ. ಈ ಕ್ಯಾಬ್ ಡ್ರೈವರ್ಗಳಾಗಿರ್ಬೋದು, ಚಾಲಕರಿಗೆ ಒಂದು ರೀತಿಯಾಗಿ ಲಾಭದ ದಿನವಾಗಿ ಪರಿಣಾಮವನ್ನು ಬೀರುತ್ತೆ. ಚೆನ್ನಾಗಿದೆ. makara rashi ನೋಡಿ. makara rashi ಸಾಧ್ಯವಾದಷ್ಟು ಕೂಡ ದಾಂಪತ್ಯದ ವಿಚಾರದಲ್ಲಿ ಜಾಗರೂಕರು, ಮಾತಿನ ಮೇಲೆ ಹೆಚ್ಚಿನ ನಿಗಾ ಇಡಬೇಕು. ಹಾಗೆ ಆರೋಗ್ಯದ ಬಗ್ಗೆಯೂ ಕೂಡ ಸ್ವಲ್ಪ ಕಾಳಜಿ ವಹಿಸಬೇಕು. ಸಾಧ್ಯವಾದಷ್ಟು ಕೂಡ ಅನ್ಯತಃ ಈ ಸಿಕ್ಕ ಸಿಕ್ಕಿದೆಲ್ಲ ತಿನ್ಲಿಕ್ಕೆ ಹೋಗ್ಬೇಡಿ. ಹಾಗೆ ಮಾತುಗಳು ಭರಾಟೆನೂ ಕೂಡ ಹಾಗೆ ಇರುತ್ತೆ. ಸ್ವಲ್ಪ ಜಾಗರೂಕರಾಗಿರ್ತಕ್ಕಂಥದ್ದು ಬಹಳ ಮುಖ್ಯ. ಹಾಗೆ ಕುಂಭರಾಶಿಯ ಫಲಾಫಲ ನೋಡಿ. ಕುಂಭರಾಶಿಯವರಿಗೆ ಅನ್ಯತಃ ಸಾತ್ವಿಕತೆಗಿದ್ರೆ ಶುಭವನ್ನು ತರುತ್ತೆ. ಆ ಸಾತ್ವಿಕ ಬಿಟ್ಟು ಏನಾದರೂ ರಾಕ್ಷಸತ್ವವನ್ನು ಬೆಳೆಸ್ಕೊಂಡ್ರೆ ಈ ದಿನ ಅಷ್ಟು ಉತ್ತಮತೆ ಇರೋದಿಲ್ಲ. ಆದಷ್ಟು ಕೂಡ ದೈವಿಕ ಮನೋಭಾವವನ್ನು ಬೆಳೆಸ್ಕೊಳ್ಳಿ, ಶುಭವನ್ನು ನುಡಿಗಳನ್ನು ಚಿಂತನೆಗಳನ್ನು ಮಾಡ್ಕೊಳ್ಳಿ. ಸಾಧ್ಯವಾದಷ್ಟು ಕೂಡ ಮೆಡಿಟೇಷನ್ is more important ಈ ದಿನ. ಹಣಕಾಸು ಸ್ವಲ್ಪ ಫ್ಲಕ್ಚುಯೇಟಿಂಗ್ ಇರುತ್ತೆ. ಬುದ್ಧಿಯಲ್ಲಿ ಟ್ರೆಮಂಡಸ್ ಆಗಿರ್ತಕ್ಕಂಥ ಬುದ್ಧಿ ಇರುತ್ತೆ.
ಶುಭವನ್ನು ಆಲೋಚಿಸಿ ಈ ದಿನ ಶುಭ ಘಟನೆಗಳು ನಡೆಯುತ್ತೆ. ಹಾಗೆಯೇ ಮೀನರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು, ಭೂಮಿಯ ವಿಚಾರದಲ್ಲಿ ಮೋಸ ಹೋಗ್ತಕ್ಕಂಥ ಸನ್ನಿವೇಶ ಇದೆ. ಹಾಗೆಯೇ ವಾಹನಾದಿಗಳಿಂದ ಸ್ವಲ್ಪ ಜಾಗರೂಕರಾಗಿರ್ತಕ್ಕಂಥದ್ದು ಅಷ್ಟೇ ಮುಖ್ಯ. ನೆಮ್ಮದಿಯನ್ನು ಕೆಡಿಸ್ಕೊಳ್ತಕ್ಕಂಥ ದಿನವಾದ್ದರಿಂದ ಸಾಧ್ಯವಾದಷ್ಟು ಹನು ಹನುಮಾನ್ ಚಾಲೀಸವನ್ನು ಪಠನೆ ಮಾಡಿ, ಉದ್ದಿನ ವಡೆಯನ್ನು ಆಂಜನೇಯನಿಗೆ ಹಾಕಿ ಪ್ರಾರ್ಥನೆಯನ್ನು ಮಾಡಿ. ಇದು ಸ್ವಲ್ಪ ಮಟ್ಟಿಗೆ ನಿಮಗೆ ಶುಭವನ್ನು ತರುತ್ತೆ. ಆದರೂ ಕೂಡ ಜಾಗರೂಕರಾಗಿರ್ತಕ್ಕಂಥದ್ದು ಅತಿ ಮುಖ್ಯ. ಇಷ್ಟು ದ್ವಾದಶ ರಾಶಿಗಳ ಈ ದಿನದ ಫಲಾಫಲ. ಸ್ನೇಹಿತರೆ, ಆರಿದ್ರಾ ನಕ್ಷತ್ರ ಪೌರ್ಣಮಿ ದಿನ. ಈ ದಿನ ಬಹಳ ವಿಶೇಷತೆ ಇರ್ತಕ್ಕಂಥದ್ದು. ದಾಂಪತ್ಯದಲ್ಲಿ ವಿರಸ ಇದ್ದಾಗ ನೀವೇನು ಮಾಡಬೇಡಿ, ಭಾಳ ಅತ್ಯಂತ ಸರಳವಾಗಿ ಸಂಕಲ್ಪವನ್ನು ಮಾಡಿಕೊಂಡು ಶಿವನಿಗೆ ಜಲಾಭಿಷೇಕ ಅಥವಾ ಕ್ಷೀರಾಭಿಷೇಕವನ್ನು ಮಾಡಿಸಿ, ಅಲ್ಲಿ ಗೋ ಅಲ್ಲಿ ಹಾಲಿನ ಖಾದ್ಯವನ್ನು ಅಂದರೆ ಹಾಲಿನಿಂದ ಮಾಡಿರ್ತಕ್ಕಂಥ ಖೀರನ್ನು ಶಿವನಿಗೆ ನೈವೇದ್ಯವನ್ನು ಮಾಡಿ ಭಕ್ತಾದಿಗಳಿಗೆ ಹಂಚಿ. ಖಂಡಿತವಾಗಿ ಇದೊಂದು ದಿನ ನೀವು ಕಣ್ ನಿಮ್ಮ ದಾಂಪತ್ಯದಲ್ಲಿ ಸುಖ, ಆ ಅಡೆತಡೆಗಳು, ಶತ್ರುಬಾಧೆಗಳಾಗಿರ್ತಕ್ಕಂಥದ್ದು ದೂರ ಆಗುತ್ತೆ, ಕುಟುಂಬದಲ್ಲಿ ಶಾಂತಿ ಸಿಗುತ್ತೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.